ಜೀವನ ಎಂಬ ಈ ಸುಂದರ ಪ್ರಯಾಣದಲ್ಲಿ ನಿಮ್ಮ ಸಂಗಾತಿ ಈ Jeevana Jathre. ಎಲ್ಲರಿಗೂ ನಮಸ್ಕಾರ. ಗುರು ಚರಿತ್ರೆ ಅಧ್ಯಾಯ ಏಳು, ಪಾಪದಿಂದ ಪುಣ್ಯಕ್ಕೆ, ಗೋಕರ್ಣದ ಪವಿತ್ರ ಕಥೆ. ಸಿದ್ಧಯೋಗಿಯು ಗೋಕರ್ಣ ಕ್ಷೇತ್ರದ ಮಹಿಮೆಯನ್ನು ನಾಮಧಾರಕನಿಗೆ ವಿವರಿಸಿದರು. ಇಕ್ಷ್ವಾಕು ವಂಶದ ಮಿತ್ರಸಹ ಎಂಬ ರಾಜನಿಗೆ ಮದಯಂತಿ ಎಂಬ ಧಾರ್ಮಿಕ ರಾಣಿ ಇದ್ದಳು. ಒಮ್ಮೆ ರಾಜನು ಬೇಟೆಗೆ ತೆರಳಿದಾಗ ರಾಕ್ಷಸರು ದಾಳಿ ಮಾಡಿದರು. ರಾಜನು ಅನೇಕರನ್ನು ಸಂಹರಿಸಿದನು. ಆದರೆ ಒಬ್ಬ ರಾಕ್ಷಸ ತಪ್ಪಿಸಿಕೊಂಡು ಅಡುಗೆಯವನ ರೂಪದಲ್ಲಿ ಅರಮನೆಗೆ ಬಂದನು. ಪಿತೃಶ್ರಾದ್ದದ ದಿನ ಆತ ಮಾನವ ಮಾಂಸವನ್ನು ಅನ್ನದಲ್ಲಿ ಮಿಶ್ರಣ ಮಾಡಿ ಕಾಣೆಯಾದನು. ವಸಿಷ್ಠ ಋಷಿಗಳು ಆ ದೋಷವನ್ನು ಕಂಡು ರಾಜನಿಗೆ ರಾಕ್ಷಸ ಜನ್ಮದ ಶಾಪವನ್ನು ನೀಡಿದರು. ಶಾಪದಿಂದ ಕೋಪಗೊಂಡ ರಾಜನು ರಾಣಿಯ ಸಲಹೆಯಂತೆ ತಪೋಜಲವನ್ನು ತನ್ನ ಪಾದಗಳ ಮೇಲೆ ಎರಚಿಕೊಂಡನು. ಅವು ಕಪ್ಪಾದವು. ಅದರಿಂದ ಅವನು ಕಲ್ಮಶಪಾದ ಎಂದು ಪ್ರಸಿದ್ಧನಾದನು. ವಸಿಷ್ಠರು ರಾಜನಿಗೆ ಅನೇಕ ವರ್ಷಗಳ ನಂತರ ಮಾನವ ರೂಪವನ್ನು ಮರಳಿ ಪಡೆಯುವ ವರವನ್ನು ಕೃಪೆ ಮಾಡಿದರು. ಕಲ್ಮಶಪಾದ ರಾಕ್ಷಸ ರೂಪದಲ್ಲಿ ಅರಣ್ಯದಲ್ಲಿ ವಾಸವಿದ್ದು ಜನರನ್ನು ಬಲಿ ಕೊಡುತ್ತಿದ್ದನು. ಒಮ್ಮೆ ಬ್ರಾಹ್ಮಣನನ್ನು ಕೊಂದಾಗ ಆತನ ಪತ್ನಿಯು ಯಾವ ಮಹಿಳೆಯನ್ನು ಸ್ಪರ್ಶಿಸಿದರೂ ಸಾವು ಸಂಭವಿಸಲಿ ಎಂದು ಶಾಪ ಕೊಟ್ಟು ಸತಿಯಾಗಿ ಅಗ್ನಿಗೆ ಹಾರಿದಳು. ಕಾಲಕ್ರಮೇಣ ವಸಿಷ್ಠರ ಶಾಪದ ಅವಧಿ ಮುಗಿದ ನಂತರ ರಾಜನು ಪಾಪ ಪರಿಹಾರಕ್ಕಾಗಿ ಯಾತ್ರೆಗೆ ಹೊರಟನು. ಅವನಿಗೆ ಗೌತಮ ಋಷಿಗಳು ಸಿಕ್ಕರು. ಅವರು ಗೋಕರ್ಣಕ್ಕೆ ಹೋಗಿ ಮಹಾಬಲೇಶ್ವರನ ಪೂಜೆಯನ್ನು ಮಾಡು ಎಂದು ಉಪದೇಶಿಸಿದರು. ಅವರು ಹೇಳಿದರು, ಅಮಾವಾಸ್ಯೆ, ಸೋಮವಾರ, ಬುಧವಾರ ಮತ್ತು ಗ್ರಹಣದ ದಿನಗಳಲ್ಲಿ ಶಿವಪೂಜೆಯನ್ನು ಮಾಡಿದರೆ ಅಪಾರ ಪುಣ್ಯವು ದೊರೆಯುತ್ತದೆ. ಮಹಾಶಿವರಾತ್ರಿಯಂದು ಬಿಲ್ವದಳ ಅರ್ಪಣೆ ವಿಶೇಷ ಫಲಕಾರಿಯಾಗಿದೆ ಎಂದು ಗೌತಮರು ತಮ್ಮ ಅನುಭವವನ್ನೂ ಹೇಳಿದರು. ಗೋಕರ್ಣದಲ್ಲಿ ಸೌದಾಮಿನಿ ಎಂಬ ವೃದ್ಧೆ ಹಿಂದಿನ ಜನ್ಮದ ಪಾಪಗಳಿಂದ ಅಂಧಳಾಗಿದ್ದಳು. ಮಹಾಶಿವರಾತ್ರಿಯಂದು ಉಪವಾಸದಿಂದ ಕೋಪಗೊಂಡು ಬಿಲ್ವದಳಗಳನ್ನು ಶಿವಲಿಂಗದ ಮೇಲೆ ಎಸೆದಳು. ಆ ಅಜ್ಞಾತ ಕ್ರಿಯೆಯಿಂದಲೇ ಅವಳ ಎಲ್ಲ ಪಾಪಗಳು ನಾಶವಾಗಿ ಶಿವಲೋಕಕ್ಕೆ ಪ್ರಾಪ್ತಳಾದಳು ಎಂಬಲ್ಲಿಗೆ ಏಳನೇ ಅಧ್ಯಾಯಕ್ಕೆ ಮಂಗಳವು. ಈ ಕಥೆಯಿಂದ ನಾವು ಕಲಿಯಬಹುದಾದ ಜೀವನ ಪಾಠಗಳು. ಇದು ಕೇವಲ ರಾಜ, ಋಷಿ, ರಾಕ್ಷಸ ಮತ್ತು ದೇವರ ಕಥೆಯಲ್ಲ. ಇದು ಮಾನವನ ಅಂತರಂಗದ ಯಾತ್ರೆಯ ಪ್ರತಿಬಿಂಬ. ಪ್ರತಿಯೊಂದು ಪಾತ್ರವೂ ನಮ್ಮೊಳಗಿರುವ ಗುಣ, ದೋಷ ಮತ್ತು ದೈವ ಭಾವದ ಪ್ರತಿನಿಧಿಯಾಗಿದೆ. ಕೋಪ, ಅಹಂಕಾರ ಮತ್ತು ಪ್ರತೀಕಾರವು ಕಲ್ಮಶಪಾದನ ರಾಕ್ಷಸ ರೂಪಗಳಾಗಿವೆ.
ಯಾವಾಗ ನಾವು ಕೋಪದಿಂದ ನಡೆದುಕೊಳ್ಳುತ್ತೇವೋ ಆಗ ನಮ್ಮ ಒಳಗಿನ ಶಾಂತ ಮನಸ್ಸು ರಾಕ್ಷಸ ರೂಪವನ್ನು ತಾಳುತ್ತದೆ. ಆದರೆ ಪ್ರಾಯಶ್ಚಿತ್ತ, ಭಕ್ತಿ ಮತ್ತು ನಿಷ್ಠೆಯ ಮೂಲಕ ನಾವು ಮತ್ತೆ ಮಾನವೀಯ ರೂಪವನ್ನು ಪಡೆಯಬಹುದು. ವಸಿಷ್ಠ ಋಷಿಯ ಶಾಪ ಮತ್ತು ಕೃಪೆ ನಮಗೆ ಜೀವನದಲ್ಲಿ ಶಿಕ್ಷೆ ಅಥವಾ ಸಂಕಟ ಬಂದಾಗ ಅದು ದ್ವೇಷದಿಂದ ಅಲ್ಲ, ಶುದ್ಧೀಕರಣಕ್ಕಾಗಿ ಬರುತ್ತದೆ. ದುಃಖವೂ ಕೆಲವೊಮ್ಮೆ ದೈವದ ತರಗತಿ, ಅದು ನಮಗೆ ಆಳವಾದ ಪಾಠ ಕಲಿಸಲು ಬರುತ್ತದೆ ಎಂದು ತೋರಿಸುತ್ತದೆ. ಸೌದಾಮಿನಿಯ ಅಂಧತ್ವ ಮತ್ತು ಅವಳ ಭಕ್ತಿ ನಮ್ಮ ಒಳಗಿನ ಅಜ್ಞಾನವನ್ನು ತೋರಿಸುತ್ತದೆ. ಅವಳು ದೇವರನ್ನು ತಿಳಿಯದೆ ಕೋಪದಿಂದ ಬಿಲ್ವದಳ ಎಸೆದರೂ ಅವಳ ಮನಸ್ಸಿನ ತಳದಲ್ಲಿದ್ದ ದೇವನ ಆಸೆ ಅವಳನ್ನು ಮುಕ್ತಳನ್ನಾಗಿ ಮಾಡಿತು. ಭಕ್ತಿ ಎಂದರೆ ಪೂರ್ಣತೆ. ಅದು ಹೇಗೆ ವ್ಯಕ್ತವಾಗುತ್ತದೆ ಎಂಬುದು ದೇವನಿಗೇ ಗೊತ್ತು. ಗೋಕರ್ಣ ಕ್ಷೇತ್ರದ ಮಹಿಮೆ ಇದು ಸ್ಥಳದ ಶಕ್ತಿಯಲ್ಲ, ಇದು ಭಕ್ತಿಯ ಶಕ್ತಿ. ಯಾವ ಸ್ಥಳದಲ್ಲಾದರೂ ಶ್ರದ್ಧೆಯಿಂದ ದೇವರ ಸ್ಮರಣೆ ಮಾಡಿದರೆ ಅದು ಗೋಕರ್ಣವೇ ಆಗುತ್ತದೆ. ಧನ್ಯವಾದಗಳು. ಶ್ರೀ ದತ್ತಾತ್ರೇಯಾರ್ಪಣಮಸ್ತು. ಸಬ್ಸ್ಕ್ರೈಬ್ ಮಾಡಿ. ಇದು ಕೇವಲ ಚಾನಲ್ ಅಲ್ಲ, ಇದು ನಿಮ್ಮ Jeevana Jathre. ಸರ್ವೇ ಜನ ಸುಖಿನೋ ಭವಂತು.